ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಬಿಸಿಬೇಳೆಬಾತ್. ತುಂಬ ಚೆನ್ನಾಗಿರುತ್ತೆ ಈ ಚಳಿಗಾಲಕ್ಕೆ. ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ನಾನಿಲ್ಲಿ 1 ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಹಾಗೆ 1 ಕಪ್ಪಷ್ಟು ನಾನಿಲ್ಲಿ ಹೆಸರುಬೇಳೆ ತೊಗೊಂಡಿದ್ದೆ. ಓಕೆ, ಎರಡನ್ನೂ ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೊಂಬಂದ್ಬಿಡೋಣ ಫಸ್ಟು. ಓಕೆ, ಇವಾಗ ನೋಡಿ ವಾಶ್ ಮಾಡಿದ್ದಾಗಿದೆ. ಇವಾಗ ನೋಡಿ ನಿಮಗೆ ಯಾವ ತರಕಾರಿ ಬೇಕು ನೋಡಿ, ನೀವು ಆ ತರಕಾರಿ ಹಾಕ್ಕೋಬೋದು. ನಾನಿಲ್ಲಿ ಕ್ಯಾಬೇಜ್ ಹಾಕಿದ್ದೀನಿ, ಕ್ಯಾರೆಟ್ ಹಾಕಿದ್ದೀನಿ, ಹಾಗೆ ಆನಿಯನ್ ಹಾಕಿದ್ದೀನಿ, ಹಾಗೆ ಬೀನ್ಸ್ ಮತ್ತು ಟೊಮೆಟೊ ಹಾಕಿದ್ದೀನಿ. ನಿಮಗೆ ಯಾವ ತರಕಾರಿ ಇಷ್ಟ ಆ ತರಕಾರಿ ಹಾಕ್ಕೊಳ್ಳಿ. ಮನೇಲಿ ಯಾವ ತರಕಾರಿ ಇದೆ ನೋಡಿ, ನೀವು ಅದನ್ನು ಸಹ ಹಾಕ್ಕೋಬೋದು. ಈಗ ನೋಡಿ ಒಂದು 3 ಸ್ಪೂನಷ್ಟು ನಾನಿಲ್ಲಿ ಬಟಾಣಿ ಹಾಕಿದ್ದೀನಿ ನೆನೆಸಿರೋದು. ಹಾಗೆ ಒಂದು ಎರಡೇ ಎರಡು ಸ್ಪೂನಷ್ಟು ನಾನಿಲ್ಲಿ ಶೇಂಗಾ ಹಾಕಿದ್ದೀನಿ. ನೋಡಿ, ಈ ಸಮಯದಲ್ಲಿ ನೀವು 1 ಕಪ್ಪಷ್ಟು ಅಕ್ಕಿ ಹಾಕ್ಕೊಳ್ಳಿ. ನಾನು ಮೊದಲೇ ಮಾಡಿಟ್ಕೊಂಡಿರುವಂಥ ರೈಸ್ ಇತ್ತು, ಸೊ ಹಾಗಾಗಿ ನಾನು 2 ಕಪ್ಪಷ್ಟು ರೈಸ್ ಹಾಕ್ತಾಯಿದ್ದೀನಿ. 2 ಕಪ್ಪಷ್ಟು ರೈಸ್ಗೆ ನಾನಿಲ್ಲಿ 5 ಕಪ್ಪಷ್ಟು ನಾನಿಲ್ಲಿ ನೀರು ಹಾಕಿದ್ದೀನಿ. ನೀವು ಅಕ್ಕಿ ಹಾಕಿದರೂ ಸಹ 5ರಿಂದ 6 ಕಪ್ ನೀವು ನೀರು ಹಾಕಿದರೆ ಕರೆಕ್ಟಾಗುತ್ತೆ. ಓಕೆ ನೋಡಿ, ಇವೆಲ್ಲವನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಸರಿಯಾಗಿ ಎಲ್ಲ ಮಿಕ್ಸ್ ಆಗಲಿ, ಆಮೇಲೆ ನಾನು ಇದನ್ನು ಸ್ಟವ್ ಆನ್ ಮಾಡಿ ಇಡ್ತಿದ್ದೀನಿ. ಓಕೆ, ಎಲ್ಲ ಮಿಕ್ಸ್ ಆಗಿದೆ. ಇವಾಗ ನೋಡಿ ರುಚಿಗೆ ತಕ್ಕಷ್ಟು ನಾನಿಲ್ಲಿ ಒಂದು 3ರಿಂದ 4 ಸ್ಪೂನಷ್ಟು ನಾನಿಲ್ಲಿ ಖಾರ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿ ಖಾರ, ನೀವು ಅಷ್ಟು ಹಾಕ್ಕೊಳ್ಳಿ. ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪನೇ ಸ್ವಲ್ಪ ಒಂದು ಪಿಂಚಷ್ಟು ನಾನಿಲ್ಲಿ ಅರಿಶಿನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಜಸ್ಟ್ ಒಂದು 3 ವಿಸಿಲ್ ತೊಗೊತಿದ್ದೀನಿ ನಾನು. 3 ವಿಸಿಲ್ ಆದರೆ ಇದು ಕರೆಕ್ಟಾಗುತ್ತೆ ಇದು. ಓಕೆ ನೋಡಿ, ಇವಾಗ 3 ವಿಸಿಲ್ ಆಗಿದೆ. ಇವಾಗ ನೋಡಿ ಕರೆಕ್ಟಾಗಿ ಅಂತ ನಮಗೆ ಕರೆಕ್ಟಾಗಿದೆ, ಬೆಂದಿದೆ ಎಲ್ಲವನ್ನು. ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೊಂಬೇಡ. ಓಕೆ, ನಾನಿಲ್ಲಿ ಸ್ಟವ್ ಆನ್ ಮಾಡಿದ್ದೀನಿ. ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ಮೇಲೆ ಇದಕ್ಕೆ ಜೀರಿಗೆ ಮತ್ತು ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು 2ರಿಂದ ಸಾಕು, ಒಂದು 2 ಆದರೆ ಸಾಕು, ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಓಕೆ, ಇವಾಗ ಸ್ವಲ್ಪನೇ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕರಿಬೇವು ಫ್ರೈ ಆದಮೇಲೆ ನಾನು ನಿಂಬೆಹಣ್ಣು ಗಾತ್ರದಷ್ಟು ನಾನಿಲ್ಲಿ ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಂಡಿದ್ದೆ, ಅದನ್ನು ಸಹ ಇದಕ್ಕೆ ಚೆನ್ನಾಗಿ ಹಿಂಡಿ ಹಾಕ್ತಾಯಿದ್ದೀನಿ ನೋಡಿ. ಓಕೆ, ಇವಾಗ ಹುಣಸೆಹಣ್ಣು ಸಹ ಹಾಕಿದ್ದೀವಿ. ಹುಣಸೆಹಣ್ಣು ಹಾಕಬೇಕು ಬಿಸಿಬೇಳೆ ಬಾತಿಗೆ. ಹಾಗೇನೆ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಮತ್ತು ಹುಣಸೆಹಣ್ಣು ಚೆನ್ನಾಗಿ ಕುದಿಲಿ. ಕುದ್ದ ಮೇಲೆ ಇದಕ್ಕೆ ನಾನು 3 ಸ್ಪೂನಷ್ಟು ನಾನಿಲ್ಲಿ ಬಿಸಿಬೇಳೆಬಾತ್ ಪೌಡ್ರ್ ಹಾಕಿದ್ದೀನಿ. ಓಕೆ, ಬಿಸಿಬೇಳೆಬಾತ್ ಪೌಡ್ರ್ ಜಸ್ಟ್ ಒಂದು 10 ಸೆಕೆಂಡ್ ಹುಣಸೆಹಣ್ಣಿನ ರಸದ ಜೊತೆ ಚೆನ್ನಾಗಿ ಒಂದು 10 ಸೆಕೆಂಡ್ ಕುದ್ರೆ ಸಾಕು. ಓಕೆ ನೋಡಿ, ಇವಾಗ ಇದು ಆಗಿದೆ. ಇದನ್ನು ನಾವು ಮಾಡಿಟ್ಕೊಂಡಿರುವಂತಹ ಬಿಸಿಬೇಳೆ ಬಾತ್ಗೆ ಸೇರಿಸ್ಕೊಂಬೇಡ. ಇದನ್ನು ಸೇರಿಸಿದ ಮೇಲೆ ನಾವು ಮತ್ತೆ ಸ್ಟವ್ ಆನ್ ಮಾಡಿ ಒಂದು ಗ್ಲಾಸ್ ನೀರು ಹಾಕಿದರೆ ಸರಿಯಾಗಾಗುತ್ತೆ ಇದು. ಯಾಕಂದರೆ ಬಿಸಿ ಬಿಸಿಯಾಗಿ ತಿನ್ನೋ ಮಧ್ಯಾಹ್ನಕ್ಕೆ ಇದೆಲ್ಲ ಚೆನ್ನಾಗಿರಲ್ಲ, ಫುಲ್ ಗಟ್ಟಿಯಾಗಿ ಹೋಗುತ್ತೆ. ಹಾಗಾಗಿ ಬಿಸಿ ಬಿಸಿಯಾಗಿ ತಿನ್ನೋದ್ರಿಂದ ನೋಡಿ ಇದೇ ಇದರಲ್ಲಿದ್ದರೆ ಆಯ್ತಿದು ನೋಡಿ.
ಓಕೆ, ಕರೆಕ್ಟಾಗಿ ಆಗಿದೆ. ಇದಕ್ಕೆ ಬೇಕು ಅಂದರೆ ಮಸಾಲ ಮಾಡಿರ್ತೀವಲ್ಲ, ಅದರಲ್ಲೇ ಒಂದು ಗ್ಲಾಸ್ ನೀರು ಹಾಕಿ ಇದಕ್ಕೆ ಸೇರಿಸಿದ್ರು ಕರೆಕ್ಟಾಗುತ್ತೆ ನೋಡಿ. ಜಸ್ಟ್ ಒಂದು 5 ನಿಮಿಷ ಮಸಾಲ ಹಾಕಿದ ಮೇಲೆ ಒಂದು 5 ನಿಮಿಷ ಈ ಥರ ಕುದಿಸ್ಕೊಂಬೇಡ. ಒಂದು ಕಪ್ಪಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ಒಂದು 5 ನಿಮಿಷ ಇದನ್ನ ಕುದಿಯೋಕ್ಕೆ ಬಿಟ್ಟು ಕೊನೆಯದಾಗಿ ಇದಕ್ಕೆ ಸೇರಿಸ್ತಾ ಇದ್ದೀನಿ ಕೊತ್ತಂಬರಿ. ಚೆನ್ನಾಗಿ ಒಂದು 5 ನಿಮಿಷ ಕುದ್ದಿದೆ ಇದು. ಇದಕ್ಕೆ ನೋಡಿ, ನಾನು ಕೊನೆಯದಾಗಿ ಕೊತ್ತಂಬರಿ ಸೇರಿಸಿದರೆ ಈ ಚಳಿಗಾಲಕ್ಕೆ ಬಿಸಿ ಬಿಸಿ ಆದಂತಹ ಬಿಸಿಬೇಳೆಬಾತ್ ರೆಡಿಯಾಗೋಯ್ತು. ವಾವ್, ಇದ್ರ ಜೊತೆ ತುಪ್ಪ ತುಂಬ ಚೆನ್ನಾಗಾಗುತ್ತೆ, ಸೂಪರ್ ಆಗುತ್ತೆ. ಅದ್ರ ಜೊತೆ ಬೂಂದಿ ಅಂತೂ ಇನ್ನೂ ಚೆನ್ನಾಗಾಗುತ್ತೆ, ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಕೊಡುತ್ತೆ ಬೂಂದಿ ಮತ್ತು ಬಿಸಿಬೇಳೆಬಾತ್. ಖಂಡಿತವಾಗ್ಲೂ ಒಂದು ಸಲ ನಾನು ಮಾಡಿರುತ್ತೆ ಟ್ರೈ ಮಾಡಿ ನೋಡಿ, ಆಮೇಲೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಅಕಸ್ಮಾತ್ ನಿಮ್ಮ ಮನೇಲಿ ರೈಸ್ ಉಳಿದಿದ್ರೆ ಮತ್ತು ರೈಸ್ ಜೊತೆ ಇನ್ನೊಂದು ಅದು ಇದು ಚಿತ್ರಾನ್ನ ಅದು ಇದು ಹಾಕೋ ಬದಲು ಈ ಥರ ಬಿಸಿಬೇಳೆಬಾತ್ನ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಉಳಿದಿರೋ ಅನ್ನದಿಂದ ಸಹ ಮಾಡ್ಬೋದು ಇದನ್ನು. ಓಕೆ, ಯಾರಿಗೆಲ್ಲ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.